ಇನ್ನು ಕಳೆದ ಒಂದು ಎರಡು ಹಿಂದೆ ನಮ್ಮ ವರಿಷ್ಠರಾಗಿರ್ತಕ್ಕಂಥ ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕುಮಾರ್ನವರು ಒಂದು ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಎಮ್ ಎಲ್ ಎ ಕ್ಯಾಂಡಿಡೇಟ್ ಎಮ್ ಎಲ್ ಎದು ಏನು ಮೀಟಿಂಗ್ ಮಾಡಿದ್ರು ಒಂದು ಮೂರು ನಾಲ್ಕು ಕ್ಷೇತ್ರಗಳನ್ನು ಆಗಾಗಲೇ ಬಿ ಜೆ ಪಿ ನಮಗೆ ಬಿಟ್ಕೊಡೋ ಮುನ್ಸೂಚನೆ ಇದೆ ಈಗಾಗಲೇ ಸಂಘಟನೆದಲ್ಲಿ ಹೊತ್ತು ಕೊಟ್ಟು ಸಂಘಟನೆ ಮಾಡಿ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ ಸೊ ಅದರಿಂದ ನಾವು ಎಲ್ಲ ಜನ ಎಂಟು ಜನ ಎಂಟು ಕಾನ್ಸ್ಟೆಂಟ್ ಸೇರಿ ನಾವು ಸಂಘಟನೆಗೆ ಹೊತ್ತು ಕೊಟ್ಟಿದ್ವಿ ಸಂಘಟನೆಗೆ ಭಾಗವಹಿಸಿದ್ದೀವಿ ಅದು ಸ್ಟಾರ್ಟ್ ಆಗಿದೆ ನಮ್ಮ ಸಂಘಟನೆ ಸ್ಟಾರ್ಟ್ ಆಗಿದೆ ಸೊ ನಾವು ಕೂಡ ಮನವಿ ಮಾಡಿದ್ದೀವಿ ಐದು ಲಕ್ಷ ಇಪ್ಪತ್ತಾರು ಸಾವಿರ ಓಟು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ನಮಗೆ ಕೊಟ್ಟಿದ್ದಾರೆ ಅದರ ಆಧಾರಿತವಾಗಿ ಮೂರು ಎಮ್ ಎಲ್ ಎ ಶಾಸಕರು ನಾವು ದಯವಿಟ್ಟು ನಮಗೆ ಮಾಡಿಕೊಡ್ಬೇಕಂತ ಮನವಿ ಮಾಡಿದ್ದೀವಿ ಅದು ಖಂಡಿತವಾಗಲೂ ವರಿಷ್ಠ ಗಮನಕ್ಕೆ ತರ್ತಾರೆ ಸೊ ಅದರಿಂದ ಸಂಘಟನೆ ಮಾಡಿ ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ ಗೆಲ್ಲಕ್ಕೆ ಪ್ರಯತ್ನ ಮಾಡಬೇಕನ್ನೋ ಕಾಣಕೋಶವಾಗಿ ನಾವೆಲ್ಲ ಪಣ ತಗೊಂಡಿದ್ದೀವಿ ಸೊ ಲೋಕಸಭೆ ಅಂಕಿಅಂಶವನ್ನು ಮುಂದಿಟ್ಕೊಂಡು ಬಿಜೆಪಿ ಕೂಡ ನಮಗೆ ಟಿಕೆಟ್ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಕಳೆದ ಒಂದು ಎಂಟು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗಳಿಸ ಮತಗಳನ್ನು ಮುಂದಿಟ್ಟುಕೊಂಡು ನಮಗೆ ಈ ಒಂದು ಟಿಕೆಟ್ ಕೊಡಬೇಕು ಅನ್ನೋ ಏನು ಹೇಳ್ತಾರೆ ಈಗ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನೋದು ದೆಲ್ಲಿ ವರಿಷ್ಠದ ವರಿಷ್ಠರು ತೀರ್ಮಾನ ಮಾಡ್ತಕ್ಕಂಥ ಧಕ್ಕೆಗೆ ಯಾವುದೇ ಅಧಿಕೃತ ಚಾಲನೆ ಬರೋ ತನಕ ನಾವು ಅವರು ಕೊಟ್ಟರು ಕೂಡ ವರ್ಕ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಯಾಕೆಂತಂದ್ರೆ ಇದೇನೋ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಿಲ್ಲ ಆಯ್ತಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ವಿಲೀನ ಇದು ಮಾಡಿ ಏನು ಜಾಯಿಂಟಾಗಿ ಎಲೆಕ್ಷನ್ ಪೇಸ್ ಮಾಡೋಕೆ ಕೊಟ್ಟಿದೀವ ಒಂದು ವೇಳೆ ಏನಾದರೂ ಬಿ ಜೆ ಪಿ ಕೂಡ ಕೊಟ್ಟರೆ ಕೂಡ ನಾವು ನಿರ್ಭೀತಿಯಿಂದ ನಾವು ಕೆಲಸ ಮಾಡೋಕ್ಕೆ ಕರಡಿದ್ವಿ ನಮಗೆ ಬೇಕು ಅವ್ರಿಗೆ ಬೇಕು ನಮ್ಗೆ ಕೊಟ್ಟರೆ ಕೆಲಸ ಮಾಡೋದು ಅವ್ರು ಕೊಟ್ಟರೆ ಕೆಲಸ ಮಾಡೋದು ಅಂತ ತಪ್ಪು ಎಥಿಕ್ಸ್ ಒಪ್ಪಲ್ಲ ಅದನ್ನು ಸೊ ಅದರಿಂದ ಯಥೇಚ್ಛವಾಗಿ ನಮ್ಮ ಏನು ಇದೇನು ಈ ಪಕ್ಷದ ಒಂದು ಇದಿದೆ ಏನಿದೆ ಒಂದು ಒಂದು ಸಿದ್ಧಾಂತಗಳಿದೆ ಒಂದು ಭದ್ರಕೋಟೆ ಇದೆ ಕೋಲಾರು ಸೊ ಹಂಡ್ರೆಡ್ ಪರ್ಸೆಂಟು ಜೆ ಡಿ ಎಸ್ ಭದ್ರಕೋಟೆ ಇದೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲೂ ಬಿ ಜೆ ಪಿ ಗೆದ್ದಿಲ್ಲ ಸೊ ಮೊನ್ನೆ ಗೆದ್ದಿರ್ತಕ್ಕಂಥ ಸ್ಟೋರಿ ನಾನೇನು ಹೇಳೋಂಗಿಲ್ಲ ಆಯ್ತಲ್ಲ ಯಾವುದೋ ಪಾಪದ ಕೂಸೋದಲ್ಲ ಹೇಳಕ್ಕಾಗಲ್ಲ ಸೊ ಅದರಿಂದ ನಮಗೆ ಬರುತ್ತೆ ನಾವು ನಮಗೆ ವಿಶ್ವಾಸದ ನಾವಿದ್ದೀವಿ ಅದ್ರ ಪಕ್ಕ ಸಂಘಟನೆ ಓದ್ಕೊಟ್ಟು ಸಂಘಟನೆ ನಾವು ಮಾಡ್ತಾ ಇದ್ವಿ ಅಭ್ಯರ್ಥಿ ಇಲ್ಲ ಇಲ್ಲ ನಾನು ಅಭ್ಯರ್ಥಿ ಅನ್ನಕ್ಕಿಂತ ಪಕ್ಷ ವರಿಷ್ಠ ತೀರ್ಮಾನವೇ ನನ್ನ ತೀರ್ಮಾನ ಅಂತಿಮ ತೀರ್ಮಾನ ಪಕ್ಷ ವರಿಷ್ಠ ಏನು ಹೇಳಿದ್ದಾರೆ ನಾನು ರಾಜಕೀಯಕ್ಕೆ ಬರುವಂತ ವ್ಯಕ್ತಿನೇ ಅಲ್ಲ ನಾನೊಬ್ಬ ಉದ್ಯಮಿ ರಾಜಕಾರಣಕ್ಕೆ ಬಂದಿದ್ದೀನಿ ಕರ್ಕೊಂಡು ಕುಮಾರಸ್ವಾಮಿಗಳು ಸೊ ಕುಮಾರಸ್ವಾಮಿ ಮತ್ತು ದೇವೇಗೌಡ ಸಾಹೇಬರು ಏನು ನಮಗೆ ಆದೇಶವನ್ನು ಕೊಡ್ತಾರೆ ಸೊ ಆದೇಶ ಪಾಲನೆ ನಾನು ರೆಡಿ ಇದ್ದೀನಿ ನನಗೆಲ್ಲ ಯಾರಿಗೆ ಕೊಟ್ಟರು ಕೂಡ ನಾನು ಕೆಲಸ ಮಾಡಿ ಅವ್ರನ್ನ ಗೆಲ್ಸಕ್ಕೆ ಶತಪಯುಕ್ತವನ್ನ ಮಾಡಕ್ಕೆ ಸಿದ್ಧವಾಗಿದ್ದೀನಿ ಸೊ ಏನ್ ಅಂತಂದರೆ ಕಳೆದ ಬಾರಿ ಇದೇ ನಿಮ್ಮ ಮಾಧ್ಯಮದವರು ಇನ್ಕ್ಲೂಡಿಂಗ್ ನೀವೇ ಸೇರಿಕೊಂಡು ಅದು ನನ್ನ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ರಿ ನಿಮ್ಗೆ ಏನಾದ್ರು ಜೆಡಿಎಸ್ ಪಕ್ಷಕ್ಕೆ ಬಂದು ಯಾರು ಇಲ್ಲಿ ನಿಮ್ಗೆ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂದಾಗ ನಾನೊಂದು ಮಾತಂದ್ರೆ ಯಾಕೆ ಮಾತು ಹೇಳ್ತೀನಿ ಕ್ಯಾಂಡಿಡೇಟ್ ಇಲ್ಲ ಅಂತ ನಾನು ಇದೀನಲ್ಲ ಅಂತ ನಾನು ನಿಮ್ಗೆ ನಿಮ್ಮ ಮಾಧ್ಯಮದಲ್ಲಿ ನಾನು ಹೇಳಿದ್ದು ಬೇರೆ ಮಾಧ್ಯಮದವರಲ್ಲ ರಘವರಿಗೆ ಹೇಳಿದ್ದೆ ನಾನು ಸೊ ಅದರಿಂದ ನಾನೇನ್ ಹೇಳಿದೆ ಇಲ್ಲಿ ಯಾರು ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ ವರಿಷ್ಠ ನಮ್ಮನ್ನು ಗುರುಸಿದ್ದಾರೆ ಮರಿಷ್ಟು ನಾಳೆ ಪಕ್ಷಕ್ಕೆ ಅನುಕೂಲವಾಗ್ತದೆ ನಮ್ಮ ಪಕ್ಷ ನಿಲ್ಲಬೇಕು ಪಕ್ಷಕ್ಕ ದುಡಿದಿನ ತೊಗೊಬೇಕು ಅಂತಂದರೆ ನಾನು ಯಾವತ್ತು ಹಿಂದೆ ಹೋಗುವಂಥ ವ್ಯಕ್ತಿ ಅಲ್ಲ ಅಂತ ಕೂಡ ಹೇಳಿದ್ದೀನಿ ಇನ್ನೂ ಕಳೆದ ಅನೇಕ ನನ್ನ ಸ್ನೇಹಿತರು ಆಕಾಂಕ್ಷಿಗಳಿದ್ದಾರೆ ಯಾರಿಗೆ ಸಿಕ್ಕಿದ್ರು ಕೂಡ ಒಂದು ಕಲ್ಮಶ ಇಲ್ಲದೆ ಕೆಲಸ ಮಾಡಿ ಗೆಲ್ಲುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ನಿಮ್ಮನ್ನು ಬಲಿಪಶು ಮಾಡುವಂಥ ಕೆಲಸ ಆಗ್ತಾ ಇದೆ ಒಂದು ಲೋಕಸಭಾ ಚುನಾವಣೆ ಮೂಲಕ ನಿಮ್ಮನ್ನು ಅಭ್ಯರ್ಥಿ ಕಣಕ್ಕೆ ಕೆಲಸ ಮಾಡಿ ಕೂಡ ಕೇಳಿಬರ್ತದೆ ಸರ್ ನನ್ನ ಬಲಿಪಶು ಮಾಡೋದ ಅದು ಒಂಥರ ಅಸಂಸ್ಪದವಾಗಿದ್ದು ಬಲಿಪಶು ಮಾಡೋದಂದರೆ ಅದು ಹೆಂಗೆ ಬಲಿಪಶು ಮಾಡ್ತಾರಂತ ನನಗೂ ಗೊತ್ತಿಲ್ಲ ಹೇಗೆ ಬಲಿಪುಷ ಅರ್ಥ ಆಗ್ತಲ್ಲ ಬಲಿಪಶು ಅಂದರೆ ಏನು ಅರ್ಥ ಆಗ್ತದೆ ಅದಲ್ವ ಕರ್ಕೊಂಡೋಗಿ ಎಮ್ ಆರ್ ಸಿ ಕೊಡೋದು ಅಲ್ವಲ್ಲ ಅಲ್ಲ ನನ್ನ ಎಮ್ ಎಲ್ ಎನೆ ಗೆದ್ರು ಎಂ ಪಿನೇ ಹೆಂಗ್ ಆಗುತ್ತೆ ಏನೋ ಪಕ್ಷ ಬಿಟ್ಟು ಹೋಗಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಲುಪೂಷ್ಯು ಆಯ್ತಲ್ವಾ ನನ್ನ ಪಕ್ಷ ಬಿಟ್ಟು ಇದು ಸಿದ್ಧಾಂತ ಬಗ್ಗೆ ಗೊತ್ತಿ ಆ ಬಗ್ಗೆ ಗೊತ್ತಿರಲಿ ಒಬ್ಬ ಪಕ್ಷದ ಎಮ್ ಎಲ್ ಎಂ ಪಿ ಕಂಟೆಸ್ಟ್ ಮಾಡಿದಾಗ ಆರು ತಿಂಗಳೊಳಗೆ ರಾಜೀನಾಮೆ ಪ್ರಶ್ನೆ ಇರ್ತದೆ ಒಂದು ವೇಳೆ ಸೋತ್ರೂ ನನ್ನ ಶಾಸಕನಾಗಿರ್ತೀನಿ ಗೆದ್ರು ಸಂಸದ ಸಂಸದಾಗಿರ್ತೀನಿ ಹಾಗೂ ನನ್ನ ತೀರ್ಮಾನ ಇನ್ನವಲ್ಲ ಅಂತಿಮ ತೀರ್ಮಾನ ಬಂದು ವರಿಷ್ಠ ತೀರ್ಮಾನ ವರಿಷ್ಠ ಏನು ಹೇಳ್ತಾರೋ ಆ ತೀರ್ಮಾನಕ್ಕೆ ನಾವು ಸತಬದ್ಧರಾಗಿದ್ದೀವಿ ಅದಲ್ವಾ ಕೆಲಸ ಮಾಡೋ ಅಂದ್ರೆ ರೆಡಿ ಇದ್ದೀವಿ ಕೆಲಸ ಬೇಡ ಅಂದ್ರೆ ರೆಡಿ ಇದ್ದೀವಿ ಬಿಜೆಪಿ ಸಪೋರ್ಟ್ ಮಾಡೋದ್ರು ಕೂಡ ರೆಡಿ ಇದ್ದೀವಿ ಆಲ್ವೇಸ್ ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ